ವಿಶೇಷ ಅಧಿವೇಶನ ಮುಗಿದಿದ್ದೇ ಮುಗಿದಿದ್ದು ರಾಜ್ಯ ಕಾಂಗ್ರೆಸ್ನ ಕುರ್ಚಿ ಕಾಳಗದ ಹೊಸ ಎಪಿಸೋಡ್ ಶುರುವಾಗಿದೆ. ಅದರಲ್ಲೂ ಬೆಳಗಾವಿ ವಿಧಾನಸಭಾ ಅಧಿವೇಶನದ ಹೊತ್ತಲ್ಲೇ ಐದು ವರ್ಷ ನಮ್ಮಪ್ಪ ಸಿಎಂ ಅಂದಿದ್ದಂತ ಯತೀಂದ್ರ ಅವರು ಇದೀಗ ಮತ್ತೊಮ್ಮೆ ಅದೇ ಮಾತನ್ನ ಹೇಳೋ ಮೂಲಕ ಸಣ್ಣದಾಗಿದ್ದ ಜ್ವಾಲೆಯನ್ನ ಸ್ಫೋಟಗೊಳ್ಳುವಂತೆ ಮಾಡಿದ್ದಾರೆ. DK Shivakumar ಅಂತೂ ಯತೀಂದ್ರ ಅವರೇ ಹೈಕಮಾಂಡ್ ಬಿಡಿ ಅನ್ನೋ ಲೆವೆಲ್ಗೆ ಟಾಂಗ್ ಕೊಟ್ಟಿದ್ದಾರೆ. ಹಾಗಿದ್ರೆ ಕೈ ಮನೆ ಕುರ್ಚಿ ಕದನ ಯಾವ ದಿಕ್ಕಿಗೆ ಹೊರಳಿದೆ ಬನ್ನಿ ತೋರಿಸ್ತೀವಿ.
ಕೂಡಲೇ ಹೈಕಮಾಂಡು ಹೇಳ್ಬಿಡ್ಲಿ, ನಾವು ಯಾವುದೇ ಥರದ ಒಪ್ಪಂದ ಆಗಿಲ್ಲ, ಮುಖ್ಯಮಂತ್ರಿಗಳು ಯಾರಿದ್ರೆ ಅವ್ರು ಮುಂದುವರಿತಾರೆ ಅಂತ ಹೇಳಿಕೆ ಕೊಟ್ಟರೆ ನಾವು ಸ್ವಾಗತನೂ ಮಾಡ್ತೀವಿ, ಶುಭನೂ ಕೋರ್ತೀವಿ.
ಆರು ಒಂಬತ್ತು ಏನು ಹೇಳಿದ್ದೆ, ಆ ಎರಡು ಡೇಟ್ ನನಗೆ ಮಿಸ್ ಆದ್ರೂ ನಾವು ಮೂರನೇ ಡೇಟ್ ಮಿಸ್ ಆಗಿ ಕೊಡಲ್ಲ ನಾವು.
ನನ್ನ ಪ್ರಕಾರ ಏನು ಗೊಂದಲ ಇಲ್ಲ. ಐದು ವರ್ಷ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿರ್ತಾರೆ ಅಂತ ನಾನು ನಂಬ್ತೀನಿ.
ಯತೀಂದ್ರ ಅವರೇ ನಮ್ಮ ಹೈಕಮಾಂಡ್.
ಮುಗ್ದೋಯ್ತು ಅಲ್ಲಿಗೆ. ಡೆಲ್ಲಿಯ ಹೈಕಮಾಂಡ್ ಸತ್ತೋಗಿದೆ.
ಇವ್ರ ಜಗಳದಲ್ಲಿ ಇಡೀ ರಾಜ್ಯ ಹಾಳಾಗ್ತಾ ಇದೆ.
ನಿನ್ನೆವರೆಗೂ ಒಂದು ಆಟ, ಇವತ್ತಿನಿಂದ ಮತ್ತೊಂದು ಆಟ. ಕಾಂಗ್ರೆಸ್ ಮನೆಯ ಕುರ್ಚಿ ಕದನಕ್ಕೆ ಈಗ ಸಿಎಂ ನಿವಾಸದಿಂದಲೇ ಸಂದೇಶ ಹೊರಬಂದಿದೆ. ಅದು ಕೂಡ ಮುಖ್ಯಮಂತ್ರಿ ಪುತ್ರನೇ ಆಡಿರೋ ಮಾತು ಕಾಂಗ್ರೆಸ್ ಮನೆಯ ಬೆಂಕಿ ಕಾವನ್ನ ಇನ್ನಷ್ಟು ಹೆಚ್ಚಿಸಿದೆ.
ನನ್ನ ಪ್ರಕಾರ ಏನು ಗೊಂದಲ ಇಲ್ಲ. ಐದು ವರ್ಷ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿರ್ತಾರೆ ಅಂತ ನಾನು ನಂಬ್ತೀನಿ.
ಸಿಎಂ ಪುತ್ರ ಯತೀಂದ್ರ ಐದು ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಅಂತ ಇಂದು ಮತ್ತೆ ಹೇಳಿದ್ದಾರೆ. ಆದ್ರೆ ಸನ್ ಆಫ್ ಸಿಎಂ ಹೀಗೆ ಹೇಳ್ತಾ ಇರೋದು ಇದೇ ಮೊದಲೇನಲ್ಲ. ಆದ್ರೆ ಯತೀಂದ್ರ ಇವತ್ತು ಮತ್ತೆ ಈ ಮಾತನ್ನ ಯಾಕೆ ಹೇಳಿದ್ದಾರೆ ಅನ್ನೋದನ್ನ ಅರಿಯೋಕೆ ನಾವು ನಿನ್ನೆ ದಾವಣಗೆರೆಯಲ್ಲಿ ಡಿಸಿಎಂ ಆಪ್ತ ಶಾಸಕ ಶಿವಗಂಗಾ ಬಸವರಾಜ್ ಆಡಿರೋ ಮಾತನ್ನೊಮ್ಮೆ ನೋಡ್ಲೇಬೇಕು.
ಕೂಡಲೇ ಹೈಕಮಾಂಡು ಹೇಳ್ಬಿಡ್ಲಿ, ನಾವು ಯಾವುದೇ ಥರದ ಒಪ್ಪಂದ ಆಗಿಲ್ಲ, ನಾವು ಯಾವುದೇ ಥರದ ಒಪ್ಪಂದ ಇಲ್ಲ, ಮುಖ್ಯಮಂತ್ರಿಗಳು ಯಾರಿದ್ರೆ ಅವ್ರು ಮುಂದುವರಿತಾರೆ ಅಂತ ಹೇಳಿಕೆ ಕೊಟ್ಟರೆ ನಾವು ಸ್ವಾಗತನೂ ಮಾಡ್ತೀವಿ, ನಾವೊಂದು ಶುಭನೂ ಕೋರ್ತೀವಿ. ಅದ್ರಾಗ ಏನಿದೆ?
ಸ್ಪಷ್ಟತೆ ಕೊಡಿ, ಅಧಿಕಾರ ಹಂಚಿಕೆ ಇದೆಯೋ ಇಲ್ವಾ ಅನ್ನೋದನ್ನ ಹೇಳಿಬಿಡಿ. ಇವರನ್ನೇ ಮುಖ್ಯಮಂತ್ರಿ ಆಗಿ ಮುಂದುವರ್ಸ್ತೀರಾ ಅನ್ನೋದಾದ್ರೂ ಹೇಳಿಬಿಡಿ. ಇದು ಡಿಸಿಎಂ ಕ್ಯಾಂಪ್ನ ಶಾಸಕ ಶಿವಗಂಗಾ ಬಸವರಾಜ್ ಹೇಳಿರೋ ಮಾತು. ಹೀಗಾಗಿ ಈಗ ನೇರವಾಗಿ ಯತೀಂದ್ರ ಕಣಕ್ಕಿಳಿದಿದ್ದಾರೆ. ಬಸವರಾಜ್ ಕೇಳಿರೋ ಪ್ರಶ್ನೆಗಳಿಗೆ ಪಕ್ಕಾ ಕ್ಲಾರಿಟಿ ಎಂಬಂತೆ ಮಾತನಾಡಿರುವ ಯತೀಂದ್ರ, ಕೆಲವರು ಬದಲಾವಣೆಗೆ ಪ್ರಯತ್ನ ಪಟ್ಟರು, ಆದ್ರದು ಸಕ್ಸಸ್ ಆಗ್ಲಿಲ್ಲ, ಯಾವುದೇ ಬದಲಾವಣೆ ಇಲ್ಲ ಅಂತ ಹೈಕಮಾಂಡ್ ಕ್ಲಿಯರ್ ಸಂದೇಶವನ್ನ ಈಗಾಗಲೇ ನೀಡಿದೆ ಅನ್ನೋ ಮೂಲಕ ಸಿಎಂ ಪರ ಹಾಗೂ ವಿರೋಧಿ ಬಣದ ಶಾಸಕರಿಗೆ ಮೆಸೇಜ್ ಪಾಸ್ ಮಾಡಿದ್ದಾರೆ.
ಈಗ ಯಾರು ಕೂಡ ಸಿದ್ದರಾಮಯ್ಯ ತೆಗಿಬೇಕು ತೆಗಿತೀವಿ ಅಂತ ಯಾರು ಕೂಡ ಹೇಳಿಲ್ಲ. ಹೈಕಮಾಂಡ್ ಅವರು ಕೂಡ ಏನು ತೆಗಿಬೇಕು ಅಂತ ಬೇರೆ ಬೇಡಿಕೆ ಕೊಡ್ತಾ ಇದ್ರು, ಅದಕ್ಕೇನು ಮನ್ನಣೆ ಕೊಟ್ಟಿಲ್ಲ. ಸೊ ಹಾಗಾಗಿ ನನ್ನ ಪ್ರಕಾರ ಐದು ವರ್ಷ ಸಿದ್ದರಾಮಯ್ಯ ಸಿಎಂ ಆಗಿರ್ತಾರೆ. ನನ್ನ ಪ್ರಕಾರ ಏನು ಗೊಂದಲ ಇಲ್ಲ. ಏನು ಗೊಂದಲ ಇದೆ ಅಂತ ಸರ್ನೇ ಕೇಳಬೇಕು. ನನ್ನ ಪ್ರಕಾರ ಹೈಕಮಾಂಡ್ ಅವರು ಕ್ಲಿಯರ್ ಆಗಿ ಸಿಗ್ನಲ್ ಕೊಟ್ಟಿದ್ದಾರೆ. ಅವರು ಬಾಯ್ಬಿಟ್ಟು ಹೇಳದೇ ಇರ್ಬೋದು, ಬಟ್ ಅವ್ರಿಗೆ ಕ್ಲಿಯರ್ ಆಗಿ ಸಿಗ್ನಲ್ ಕೊಟ್ಟಿದ್ದಾರೆ, ನಾವು ಇವಾಗ ಸದ್ಯಕ್ಕೆ ಯಾವುದೇ ಅದಕ್ಕೆ ಅದು ಲೀಡರ್ಶಿಪ್ ಚೇಂಜ್ ಮಾಡಲ್ಲ ಅಂತ ಹೇಳಿ. ಸೊ ಹಾಗಾಗಿ ಐದು ವರ್ಷ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿರ್ತಾರೆ ಅಂತ ನಾನು ನಂಬ್ತೇನೆ.
ಅಲ್ಲಿಗೆ ಉಭಯ ಬಣಗಳ ನಡುವಿನ ವಾಕ್ಸಮರಕ್ಕೆ ಯತೀಂದ್ರ ಅಧಿಕೃತವಾಗಿ ಚಾಲನೆ ಕೊಟ್ಟಿದ್ದಾರೆ. ಯಾವಾಗ ಯತೀಂದ್ರ ಈ ಮಾತುಗಳನ್ನಾಡಿದ್ರೋ ಡಿಸಿಎಂ ಬಣದ ಶಾಸಕರು ಎಲ್ಲವನ್ನೂ ತೋರಿಸ್ತೀವಿ, ಸ್ವಲ್ಪ ತಾಳಿ ಅಂತ ಕಣಕ್ಕಿಳಿದಿದ್ದಾರೆ. ಹಿಂದೆ ಇಟ್ಟಿದ್ದ ಎರಡು ಮುಹೂರ್ತ ಮಿಸ್ ಆಗಿದೆ, ಈ ಬಾರಿ ತಪ್ಪೋ ಮಾತೇ ಇಲ್ಲ ಅಂತ ಡಿಕೆ ಆಪ್ತ ಶಾಸಕ ಇಕ್ಬಾಲ್ ಹುಸೇನ್ ಹೇಳಿದ್ದಾರೆ.
ನನಗೆ ಅದಕ್ಕೆ ಶೀಘ್ರದಲ್ಲೇ ನಾವು ಉತ್ತರವನ್ನು ಕೊಡ್ತೀವಿ. ಅದಕ್ಕೆ ಯಾರಾಗ್ತಾರೆ ಯಾರಾಗಲ್ಲ, ಯಾವ ಗ್ರೀನ್ ಸಿಗ್ನಲ್ಲು ಅನ್ನೋದನ್ನು ನಾವೇ ಅದಕ್ಕೆ ಹೊಣೆಗಾರಿಕೆಯನ್ನು ತಗೊಂಡು ನಾವೇ ಬೇಕಾದ್ರೆ ನಾವೇ ಬೇಕಾದ್ರೆ ಹೇಳ್ತೀವಿ ನಾವೆಲ್ಲರೂ ಕೂಡ. ನಾನು ಇವತ್ತಿಗೂ ಕೂಡ ನನ್ನ ಮಾತಿನ ಮೇಲೆ ನಾನು ಬದ್ಧವಾಗಿರ್ತೀನಿ. ನಾನು ಇದೆಲ್ಲ ನಾನು ಕೊನೆಯವರೆಗೂ ನಾನು ಬದ್ಧವಾಗಿರ್ತೀನಿ. ಅವರು ಮುಖ್ಯಮಂತ್ರಿ ಆಗಲೇಬೇಕು, ಹಾಗೇ ಆಗ್ತಾರೆ ಅಂಥೇಳಿ ನಾನು ಇನ್ನು ಹಲವಾರು ಶಾಸಕರು, ಸುಮಾರು ಎಂಬತ್ತರಿಂದ ತೊಂಬತ್ತು ಶಾಸಕರು ಈಗಾಗಲೇ ಅವರೆಲ್ಲ ಒಲವನ್ನು ತೋರಿಸಿದ್ದಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಈ ಒಂದು ಅವಧಿನಲ್ಲಿ ಈ ಅವಧಿನಲ್ಲಿ ಅವರು ಸಿ ಎಂ ಆಗ್ತಾರೆ. ಆರು ಒಂಬತ್ತು ಏನು ಹೇಳಿದ್ದೆ, ಆ ಎರಡು ಡೇಟು ನನಗೆ ಮಿಸ್ ಆದ್ರೂ ನಾವು ಮೂರನೇ ಡೇಟ್ ಮಿಸ್ ಆಗಿ ಕೊಡಲ್ಲ ನಾವು. ಸೊ ಅದಕ್ಕೆ ನಾವೆಲ್ಲರೂ ಕೂಡ ನಾವು ಬದ್ಧವಾಗಿರ್ತೀವಿ, ಅವ್ರಿಗೆ ಸಿ ಎಂ ಆಗಿ ನಾವು ನೋಡ್ತೀವಿ.
ಅಲ್ಲ ಅಲ್ಲ ಸರ್, ಅಂದ್ರೆ
ಹೈಕಮಾಂಡ್ಗೆ ಏನು ಸೂಚನೆ ನಾವೆಲ್ಲರೂ ಕೂಡ ಸೇರಿ ಕೊಡ್ಬೇಕಂತೇಳಿ ನಾವು ತೀರ್ಮಾನವನ್ನು ಮಾಡ್ತೀವಿ.
ಅಲ್ಲ, ತಮಗೆ ನಂಬಿಕೆ ಇದೆಯಾ ಸರ್ ಈ ಅವಧಿಯಲ್ಲೇ DK Shivakumar ಅವರು ಸಿಎಂ ಆಗ್ತಾರಂತ?
ನಾವೆಲ್ಲರೂ ಕೂಡ ಹೇಳ್ತೀನಲ್ಲ, ನಾನು ಭಗವಂತನ ಸನ್ನಿಧಿಯಲ್ಲಿ ನಿಂತಿದ್ದೀನಿ. ನಾನು ಈಗ ತಾನೇ ಭಗವಂತ ಸನ್ನಿಧಿನ ಒಳಗಡೆಯಿಂದ ಬರ್ತಾ ಇದ್ದೀನಿ. ಅವ್ರು ಹಾಗೆ ಆಗ್ತಾರೆ, ನಾವು ಮಾಡೇ ತೀರ್ತೀವಿ.
ಈತ ಸಿಎಂ ಪುತ್ರ ತಂದೆ ಪರವಾಗಿ ಆಟಕ್ಕೆ ಇಳಿಯುತ್ತಿದ್ದಂತೆ ಖುದ್ದು ಡಿಸಿಎಂ DK Shivakumar ನೇರವಾಗಿಯೇ ಟಾಂಗ್ ಕೊಟ್ಟಿದ್ದಾರೆ. ಯತೀಂದ್ರನೇ ನಮ್ಮ ಹೈಕಮಾಂಡ್, ಅವ್ರು ಹೇಗೆ ಹೇಳ್ತಾರೋ ಹಾಗೆ ಕೇಳೋಣ ಅಂತ ವ್ಯಂಗ್ಯವಾಡಿದ್ದಾರೆ.
ಯತೀಂದ್ರ ಅವರೇ ನಮ್ಮ ಹೈಕಮಾಂಡು. ಅವ್ರೇನು ಮಾತು ಹೇಳ್ತಾರೆ ಅವ್ರದ್ದು ಭಾಳ ಗೌರವದಿಂದ ಸ್ವೀಕಾರ ಮಾಡೋಣ. ಆಯ್ತಪ್ಪ, ಅವ್ರು ಹೇಳಿದ್ಮೇಲೆ, ಅವ್ರ ಹೈಕಮಾಂಡ್ ಹೇಳಿದ್ಮೇಲೆ ಅವ್ರ ಯತೀಂದ್ರನೇ ಈಗ ಹೈಕಮಾಂಡ್ ಅಂತ ನಾವು ಸ್ವೀಕಾರ ಮಾಡೋಣ ನಡೀರಿ.
ಹೊರಗೆ ಇಷ್ಟೆಲ್ಲ ಆಗ್ತಾ ಇದ್ರೆ ಈತ ತಮ್ಮ ಪುತ್ರನ ಮಾತಿಗೆ ಸಿಎಂ ಸಿದ್ದರಾಮಯ್ಯ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಆದ್ರೆ ಹಿರಿಯ ಸಚಿವರು ಕೂಡ ಅಖಾಡಕ್ಕೆ ಧುಮುಕಿದ್ದು ಸಿಎಂ ಡಿಸಿಎಂ ಬಣದ ಬಾಕ್ಸ್ ಸಮರಕ್ಕೆ ಬ್ರೇಕ್ ಹಾಕಲು ತಮ್ಮದೇ ರೀತಿಯಲ್ಲೇ ಪ್ರಯತ್ನಿಸುತ್ತಿದ್ದಾರೆ.
ಅವಶ್ಯಕತೆ ಇದ್ದಾಗ ಮಾನ್ಯ ಖರ್ಗೆ ಸಾಹೇಬರು, ರಾಹುಲ್ ಗಾಂಧಿ ಅವರು ನಾಯಕರಿಗೆ ಕರೆಸಿ ಮಾತನಾಡ್ತಾರೆ ಅಂತ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. When time comes they will decide. So ಅವ್ರ ತೀರ್ಮಾನ ಇದೆ. ಸೊ ಸುಮ್ಮನೆ ಯಾರು ಏನು ಹೇಳಿದ್ರು ಮಾಧ್ಯಮದಲ್ಲಿ ಅದಕ್ಕೆ ಬೆಲೆ ಇಲ್ಲ.
ಹೈಕಮಾಂಡ್ ಅಂತ ಒಂದು ಇದೆಯಲ್ಲ
ಅಂದ್ರೆ ಯತೀಂದ್ರ ಅವರು ಹೇಳಿರೋದು ಸರ್.
ನನಗೆ ನೋಡಿ, ಅವು ಇರಲಿ ಅಲ್ಲ, ಯಾಕೆ ಇರಬಾರ್ದ? ಯಾವುದೇ ತೀರ್ಮಾನ ನಮ್ಮ ಹೈಕಮಾಂಡ್ನವರು ಮಾಡೋದು, ಅದರ ಆಯ್ತಲ್ಲ, ಮುಗೀತಲ್ಲ ಅಲ್ಲಿ.
ಅಂದ್ರೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಟ್ಟಿದೆ ಅಂತ ಹೇಳ್ತೀರಾ? ಅಲ್ಲ, ನಿಮಗೆ ಆಸೆ ಇಲ್ವಾ ಸರ್?
ಅರೆ, ಆಸೆ ಪ್ರಶ್ನೆ ಬರೋದೇ ಇಲ್ಲ ಇಲ್ಲಿ. ಹೈಕಮಾಂಡ್ ಏನು ತೀರ್ಮಾನ ನನ್ನ ವೈಯಕ್ತಿಕ ತೀರ್ಮಾನ ಅಲ್ಲ ಅದು, ನಮ್ಮ ಪಕ್ಷದ ಹೈಕಮಾಂಡಿನ ತೀರ್ಮಾನ. ಅವ್ರೇನು ಮಾಡ್ತಾರೋ ಅದ್ರ ಅದಕ್ಕೆ ನಾವು ಬದ್ಧರಾಗಿರ್ತೀವಿ.
ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಅದನ್ನೇ ಹೇಳಿದ್ದಾರೆ, DK Shivakumar ಅವರು ಅದನ್ನೇ ಹೇಳಿದ್ದಾರೆ.
ಮುಖ್ಯಮಂತ್ರಿ
ಹೈಕಮಾಂಡ್ ಏನ್ ಹೇಳ್ತದೆ ಅದ್ರ ಪ್ರಕಾರನೇ ನಮ್ಮ ಪಕ್ಷ ಇರುವಂತದ್ದು ರಾಜ್ಯದಲ್ಲಿ.
ಆದರೆ.
ಕಾಂಗ್ರೆಸ್ ಮನೆಯ ಈ ಕುರ್ಚಿ ಕಾಳಗದ ಹೊಸ ಎಪಿಸೋಡ್ ವಿಪಕ್ಷ ನಾಯಕರಿಗೆ ಅಸ್ತ್ರವಾಗಿದೆ. ಸಿದ್ದರಾಮಯ್ಯ ಹಾಗೂ ಡಿಕೆ ವಾರ್ ಮತ್ತೆ ಶುರುವಾಗಿದೆ ಅಂತ ವಿಪಕ್ಷ ನಾಯಕ ಅಶೋಕ್ ಕುಟುಕಿದ್ದಾರೆ. ಇನ್ನು ಛಲವಾದಿ ನಾರಾಯಣಸ್ವಾಮಿ ಅಂತೂ ಕಪ್ಪ ಕಾಣಿಕೆಗಾಗಿ ಕಾಂಗ್ರೆಸ್ ಹೈಕಮಾಂಡ್ ಇದೆಲ್ಲವನ್ನ ಮಾಡಿಸ್ತಿದೆ ಎಂದಿದ್ದಾರೆ.
D K versus Siddaramaiah war ಮತ್ತೆ ಪ್ರಾರಂಭ ಆಗಿದೆ. DK Shivakumar ಸ್ಪಷ್ಟವಾಗಿ ಹೇಳಿದ್ದಾರೆ, ನಮ್ಗೆ ಯಾರು ಇನ್ಮೇಲೆ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಅವರು ನಮಗೆ ಲೀಡರ್ ಅಲ್ಲ, ಯತೀಂದ್ರನೇ ನಮ್ಮ ಹೈಕಮಾಂಡ್ ಅಂತ ಹೇಳ್ಬಿಟ್ಟಿದ್ದಾರೆ. ಮುಗ್ದೋಯ್ತು ಅಲ್ಲಿಗೆ. ಆದರೆ ಯತೀಂದ್ರ ಅವರೇ ತೀರ್ಮಾನ ಕೊಟ್ಬಿಟ್ಟವ್ರೆ, ನಮ್ಮ ಅಪ್ಪನೇ ಐದು ವರ್ಷ ಮುಖ್ಯಮಂತ್ರಿ ಅಂತ. ಮುಗೀತಲ್ಲ, ಅವರೇ ಹೈಕಮಾಂಡ್. ಡೆಲ್ಲಿಯರ ಹೈಕಮಾಂಡ್ ಸತ್ತೋಗಿದೆ.
ನಾನು ಕೊಡೆ ನೀನು ಬಿಡೆ, ಹಗ್ಗ ಜಗ್ಗಾಟ ನಡೆದಿದೆ. ಇದಕ್ಕೆಲ್ಲ ಕಾರಣ ಹೈಕಮಾಂಡ್. ಈ ಕಡೆ ಇವನ್ ಚೂ ಬಿಡ್ತಾರೆ, ಈ ಕಡೆ ಅವ್ರನ್ನು ಚೂ ಬಿಡ್ತಾರೆ. ಎರಡೂ ಕಡೆಯಿಂದ ಬಂಡವಾಳ ಮಾಡ್ಕಂತಾವ್ರೆ. ಒಟ್ಟಿಗೆ ಕಪ್ಪು ಕಾಣಿಕೆಗಾಗಿ ಇವರಿಬ್ಬರನ್ನು ಎತ್ಕಟ್ಟಿ ಇವ್ರ ಜಗಳದಲ್ಲಿ ಇಡೀ ರಾಜ್ಯ ಹಾಳಾಗ್ತಾ ಇದೆ.
ಹೀಗೆ ಕಾಂಗ್ರೆಸ್ ಮನೆಯ ದಾಯಾದಿ ಕಲಹ ಈಗ ಮಹತ್ವದ ಹಂತ ತಲುಪಿದೆ. ಆದರೆ ಸಿದ್ದರಾಮಯ್ಯ ಮಾತ್ರ ನಿನ್ನೆಯಂತೆ ಇವತ್ತು ಕೂಡ ಬಜೆಟ್ ಸಿದ್ಧತೆಯ ಹಿನ್ನೆಲೆಯಲ್ಲಿ ಇಲಾಖಾವಾರು ಸಭೆ ನಡೆಸಿದ್ದಾರೆ. ಆ ಮೂಲಕ ಯಾರಿಗೆ ಎಲ್ಲಿ ಸಂದೇಶ ಮುಟ್ಟಿಸಬೇಕೋ ಅದನ್ನ ಮಾಡ್ತಿದ್ದಾರೆ. ಈ ಸಂದೇಶಗಳ ಸಮರಕ್ಕೆ ಸದ್ಯಕ್ಕಂತೂ ವಿರಾಮ ಇಲ್ಲ ಬಿಡಿ. ಪ್ರಸನ್ನ ಜೊತೆ ಪ್ರಮೋದ್, ಟಿವಿ ನೈನ್, ಬೆಂಗಳೂರು.